ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಎಲ್ಲರೂ ಆನಂದವಾಗಿದ್ದೀರಿ ಅಂತ ಭಾವಿಸ್ತೇನೆ. ಪುಸ್ತಕ ಪರಿಚಯದ ಎರಡನೇ ಅಧ್ಯಾಯಕ್ಕೆ ಎಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ. ಈ ಹಿಂದೆ ನಾವು ಕನ್ನಡ ರಾಜ್ಯ ರಮಾರಮಣ ಶ್ರೀಕೃಷ್ಣ ದೇವರಾಯರು ಬರೆದಂತಹ ಆಮುಕ್ತ ಮಾಲ್ಯದವನ್ನು ನೋಡಿದೆವು. ಹಲವರಿಗಾದರೂ ಅದು ಪ್ರಯೋಜನ ಆಗಿರ್ಬೋದು ಅಥವಾ ಪ್ರೇರಣೆ ಆಗಿರ್ಬೋದು ಓದಲಿಕ್ಕೆ ಅನ್ನುವ ಭಾವನೆಯೊಂದಿಗೆ ಈ ಎರಡನೇ ಅಧ್ಯಾಯವನ್ನು ಮುಂದುವರಿಸ್ತಾ ಇದ್ದೇನೆ. ಸ್ನೇಹಿತರೆ, ಜೂನ್ 19 ವಿಶ್ವ ಓದುಗರ ದಿನವಾಗಿತ್ತು. 10 ದಿನಗಳು ಕಳೆದಿರ್ಬೋದು ಈಗ. ಆದರೆ ಯಾವುದೇ ಗದ್ದಲ ಮಾಡದೆ ಆ ದಿನ ಮೌನವಾಗಿಯೇ ಕಳೆದು ಹೋಯ್ತು ಅಲ್ವಾ? ಸ್ವಾಭಾವಿಕವೇ, ಯಾಕಂದ್ರೆ ಆಧುನಿಕ ಮಾಧ್ಯಮಗಳು ರಾರಾಜಿಸ್ತಾ ಇರುವ ಈ ಕಾಲದಲ್ಲಿ ಓದುಗರ ದಿನವು ಮಹತ್ವ ಕಳೆದುಕೊಂಡರೆ ಅದರಲ್ಲಿ ಆಶ್ಚರ್ಯವೇನಿಲ್ಲ. ಆದರೆ ಒಂದು ಮಾತನ್ನು ಖಂಡಿತವಾಗಿ ಹೇಳಬಲ್ಲೆ, ಕನ್ನಡದ ಸಾಹಿತ್ಯ ಭಂಡಾರ, ಕನ್ನಡದಲ್ಲಿರುವ ಸಾಹಿತ್ಯ ಸಂಪತ್ತು ಅದೆಷ್ಟಿದೆ ಅಂದರೆ ಅದೊಂದು ಸಾಗರ. ಅದಕ್ಕೆ ಇಳಿದ್ರೆ ಮಾತ್ರ ಗೊತ್ತಾಗ್ತದೆ ಅದರ ಆಳ ಎಂಥದ್ದು, ಆ ಅಗಲ ಎಂಥದ್ದು, ಅದರ ರುಚಿ ಎಂಥದ್ದು, ಅಲ್ಲಿನ ಜ್ಞಾನ ಎಂಥದ್ದು, ಅದು ಕೊಡುವ ಆನಂದ ಎಂಥದ್ದು ಅಂತ. ಅದರಿಂದ ಸ್ನೇಹಿತರೆ, ಖಂಡಿತವಾಗಿಯೂ ಓದುವ ಅಭ್ಯಾಸವನ್ನು ಸ್ವಲ್ಪ ಮಟ್ಟಿಗಾದರೂ ದಿನಕ್ಕೊಂದು 10 ಪುಟಗಳು ಓದಿದರೆ ಸಾಕಾಗ್ತದೆ. ಅಥವಾ ವಾರಕ್ಕೊಂದು ಪುಸ್ತಕ, ತಿಂಗಳಿಗೊಂದು ಪುಸ್ತಕ ಓದುವ ಅಭ್ಯಾಸ ಇಷ್ಟೇ ಮಾಡಿಕೊಂಡ್ರೆ ಸಾಕು. ಕನ್ನಡ ಸಾಹಿತ್ಯ ಅಷ್ಟು ವಿಶಾಲವಾಗಿದೆ, ಮುಂದಿನ ಕೆಲಸ ಅದೇ ನೋಡ್ಕೊಳ್ತದೆ, ನಿಮ್ಮನ್ನು ಓದಿಸಿಯೇ ಓದಿಸ್ತದೆ. ಇನ್ನು ಇಂದಿನ ವಿಚಾರಕ್ಕೆ ಬರುವ. ಈ ಹಿಂದೆ ನಾವು ಒಬ್ಬರು ಚಕ್ರವರ್ತಿಗಳು ಬರೆದಂತಹ ಆಮುಕ್ತ ಮಾಲ್ಯದ ಬಗ್ಗೆ ನೋಡಿದರೆ, ಇಂದು ನಾನು ಬಂದಿರುವಂಥದ್ದು ನಮ್ಮಂತೆ ಸಾಮಾನ್ಯರಲ್ಲಿ ಸಾಮಾನ್ಯರಾದ ಒಬ್ಬರು ಸ್ತ್ರೀ, ಮೈಸೂರಿನವರಾದ ನನ್ನ ಆತ್ಮೀಯ ಸ್ನೇಹಿತೆಯಾದಂಥ ಶ್ರೀಮತಿ ಭಾಗ್ಯ ಆಚಾರ್ಯರವರು ಬರೆದಂತಹ ಪುಸ್ತಕಗಳು. ಅದು ಒಂದು ಪುಸ್ತಕ ಅಲ್ಲ, ಎರಡು ಪುಸ್ತಕಗಳು. ನಾವಂತೂ ಹಂಪಿಯ ಮೂಲಕ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ. Heritage Travellers Club ನ ಮೂಲಕ ಹಂಪಿಯನ್ನು ನನ್ನಿಂದ ಸಾಧ್ಯವಾದ ಮಟ್ಟಿಗೆ ನೋಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಾನು ಕಾಣುವಂತಹ ದೃಶ್ಯಗಳನ್ನು ನನ್ನ ವ್ಯಾಪ್ತಿಯೊಳಗೆ ನಿಂತುಕೊಂಡು, ನನ್ನಲ್ಲಿರುವ ಸೌಕರ್ಯಗಳನ್ನು ಬಳಸಿಕೊಂಡು ನಾನು ತೋರಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇನ್ನು ಅದೇ ಲೇಖಕಿಯವರ ಬಗ್ಗೆ ಹೇಳುವುದಾದರೆ, ಅವರು ಹೇಳುವುದಿದೆ, ಹಂಪಿಯನ್ನು ಅರಿತವರಿಗೆ ಮಾತ್ರ ಹಂಪಿಯು ಏನೆಂದು ತಿಳಿಯುವುದು ಅಂತ. ಅವರು ಹಂಪಿಯ ಮೂಲಕ ಸುತ್ತಾಡಿ ಮತ್ತೆ ಮತ್ತೆ ಹಂಪಿಗೆ ಭೇಟಿ ನೀಡಿ ಹಂಪಿಯನ್ನು ಅದರ ವಿವಿಧ ಆಯಾಮಗಳಿಂದ ಗಮನಿಸಿ, ಹಂಪಿಯ ಬಗ್ಗೆ ಓದಿ, ಹಂಪಿಯಲ್ಲಿನ ವಿಶೇಷತೆಗಳನ್ನು, ಅಲ್ಲಿನ ಇತಿಹಾಸವನ್ನು, ಅಲ್ಲಿನ ಆ ಕಾಲದ ಬಗೆಗಿನ ಸಿಗುವ ಮಾಹಿತಿಗಳನ್ನೆಲ್ಲ ಸಂಗ್ರಹಿಸಿ ಬರೆದಂತಹ ಎರಡು ಕಾದಂಬರಿಗಳು ಇಂದು ನನ್ನೊಂದಿಗಿದೆ. ಅದರಲ್ಲಿ ಒಂದು ಸಂತೋಷದ ವಿಚಾರ ಅಂತ ಹೇಳಿದರೆ, ಅದರ ಮೊದಲನೇ ಕಾದಂಬರಿಯಾದ ಈ Pampa ದ್ವೀಪದಲ್ಲಿ, ಈ ಪುಸ್ತಕದೊಂದಿಗೆ ಹಿಂದೊಮ್ಮೆ ನಾನು ನಿಮ್ಮ ಮುಂದೆ ಬಂದಿದ್ದೆ. ತಡಿಮಾಲಂಗಿಯ ಲಕ್ಷ್ಮೀ ಜನಾರ್ದನ ದೇವಾಲಯದಲ್ಲಿ ಪುಸ್ತಕ ಬಿಡುಗಡೆಗೊಂಡಿತ್ತು. ನನ್ನ ಸೌಭಾಗ್ಯ ಅಂದರೆ ಈ ಪುಸ್ತಕಕ್ಕೆ ಮುನ್ನುಡಿ ಬರೆಯುವ ಒಂದು ಅವಕಾಶವನ್ನು, ಆ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ರು. ತುಂಬ ಸಂತೋಷ ಇದೆ. Pampa ದ್ವೀಪದಲ್ಲಿ ಅದು ಒಂದು ಕಾದಂಬರಿಯಾದರೆ, ಎರಡನೇ ಕಾದಂಬರಿ ಸಂಗವ್ವೆಯ ನಗ್ನ ನರ್ತನ. ಸಂಗವ್ವೆಯ ನಗ್ನ ನರ್ತನ ಅನ್ನೋ ಹೆಸರಿನಲ್ಲಿ ಇತ್ತೀಚೆಗಷ್ಟೇ ಬಿಡುಗಡೆಯಾಗಿದೆ. ಈ ಎರಡೂ ಕಾದಂಬರಿಗಳನ್ನು ಓದಿ ಮುಗಿಸಿದ್ದೇನೆ. ಲೇಖಕಿಯವರಿಗೆ ಅಭಿನಂದನೆಗಳು. ಅಷ್ಟು ಸುಂದರವಾಗಿ ಬರೆದಿದ್ದಾರೆ ಈ ಕಾದಂಬರಿಯನ್ನು. ಸ್ನೇಹಿತರೆ, ಪುಸ್ತಕದ ಒಳಗಿನ ವಿಚಾರಗಳ ಬಗ್ಗೆ ನಾನು ಹೆಚ್ಚೇನು ಹೇಳುವಂತಿಲ್ಲ. ಆದರೂ ಈ ಪುಸ್ತಕದ ಸ್ವರೂಪ ಎಂಥದ್ದು, ಈ ಪುಸ್ತಕ ತನ್ನೊಳಗೆ ಏನನ್ನು ತುಂಬಿಕೊಂಡಿದೆ ಎನ್ನುವಂತಹ ಒಂದು ಸಣ್ಣ ವಿಚಾರವನ್ನು ತಿಳಿಸಿ ಮುಂದುವರಿತೇನೆ. ಸ್ನೇಹಿತರೆ, 15-16ನೇ ಶತಮಾನದಲ್ಲಿ ಸಾಮಾಜಿಕ ವ್ಯವಸ್ಥೆ ಹೇಗಿತ್ತೆಂಬುದು ಸ್ವಲ್ಪ ಮಟ್ಟಿಗಾದರೂ ನಮಗೆಲ್ಲರಿಗೆ ತಿಳಿದಿರ್ಬೋದು. ರಾಜರು, ರಾಜಪರಿವಾರ, ಸೈನಿಕರು, ಇನ್ನು ವಿವಿಧ ವಿವಿಧ ವೃತ್ತಿಗಳಲ್ಲಿ ತೊಡಗಿಕೊಂಡವರು, ಕುಂಬಾರರು, ಚಮ್ಮಾರರು, ಹಾಗೆ ಬ್ರಾಹ್ಮಣರಿದ್ದರು. ಹೀಗೆ ಹಲವಾರು ವೃತ್ತಿಗಳು, ಆ ವೃತ್ತಿಗಳಿಗನುಸಾರವಾಗಿ ಸಮಾಜದಲ್ಲಿ ಅವರ ಸ್ಥಾನಮಾನಗಳಿರ್ತಿದ್ದವು, ವ್ಯಾಪಾರಿಗಳಿರ್ತಿದ್ರು. ಇದೇ ರೀತಿ ಸಮಾಜದ ಒಂದು ಅವಿಭಾಜ್ಯ ಅಂಗವಾಗಿದ್ದಂತಹ ವೇಶ್ಯೆಯರು ಅಥವಾ ದೇವದಾಸಿಯರು, ಆ ಸ್ತ್ರೀಗಳ ಜೀವನದ ಕುರಿತಾದ ಒಂದು ಚಿತ್ರಣವನ್ನು ಒಂದು ಸುಂದರವಾದ ಕಾದಂಬರಿಯ ಮೂಲಕ ಈಗ ಎರಡು ಅಧ್ಯಾಯಗಳಲ್ಲಿ ನಮ್ಮ ಮುಂದೆ ಇಟ್ಟಿದ್ದಾರೆ ಲೇಖಕಿಯವರಾದ ಶ್ರೀಮತಿ ಭಾಗ್ಯ ಆಚಾರ್ಯರವರು. ತುಂಬ ಸುಂದರವಾಗಿ ಆ ಕಾಲದ ಕಲ್ಪನೆಯನ್ನು ಮಾಡಿ, ಆ ಕಾಲದ ಕಲ್ಪನೆಯನ್ನು ಮಾಡುವುದಷ್ಟು ಸುಲಭದ ವಿಚಾರ ಅಲ್ಲ.
4-5 ಶತಮಾನಗಳ ಹಿಂದಕ್ಕೆ ನಾವು ಪ್ರಯಾಣ ಮಾಡಬೇಕಾಗ್ತದೆ. ಮತ್ತೆ ಮತ್ತೆ ಆ ಸ್ಥಳಕ್ಕೆ ಭೇಟಿ ಮಾಡಬೇಕಾಗ್ತದೆ. ಆ ಸ್ಥಳದ ಕಂಪನವನ್ನು, ಆ ಸ್ಥಳದ ಹಂಪೆ ಎಂಬ ವಿಜಯನಗರವೆಂಬ ಆ ಸ್ಥಳದ ನಾಡಿ ಮಿಡಿತವನ್ನು ಅರಿಬೇಕಾಗ್ತದೆ. ನರನಾಡಿಗಳಲ್ಲಿ ಸಂಚರಿಸಬೇಕಾಗ್ತದೆ. ಅಲ್ಲಿನ ಒಂದೊಂದು ಸ್ಮಾರಕಗಳ ಮೂಲಕವೂ ಹಲವಾರು ಬಾರಿ ಯಾತ್ರೆ ಮಾಡಬೇಕಾಗ್ತದೆ. ಹೀಗೆ ಲೇಖಕಿಯವರ ಅಪಾರವಾದ ಶ್ರಮದ, ಅಪಾರವಾದ ಶ್ರದ್ಧೆಯ, ಸೂಕ್ಷ್ಮವಾದ ಅವರ ಅವಲೋಕನದ ಫಲವಾಗಿ ಇಂದು ಶತಮಾನಗಳ ಹಿಂದೆ ಸಮಾಜದ ಅವಿಭಾಜ್ಯ ಅಂಗವಾಗಿದ್ದಂಥ ಆ ದೇವದಾಸಿ ಸ್ತ್ರೀಯರು ಅಥವಾ ವೇಶ್ಯೆಯರ ಅವರ ಬದುಕಿನ ನೋವುಗಳಿಗೆ, ಅವರು ಅನುಭವಿಸುತ್ತಿದ್ದಂತಹ ಯಾತನೆಗಳಿಗೆ, ಅವರ ಜೀವನದಲ್ಲಿ ಇದ್ದಂತಹ ಆ ಸಂಕಷ್ಟಗಳಿಗೆ ಇಂದು ಲೇಖಕಿಯವರು ಈ ಪುಸ್ತಕದ ಮೂಲಕ ಮಾತಾಗಿದ್ದಾರೆ. ಈ ಪುಸ್ತಕವನ್ನು ಎಲ್ಲರೂ ಓದಿ ಸುಂದರವಾಗಿ ನಮ್ಮ ಮುಂದೆ ತಂದಿದ್ದಾರೆ. ಈ ಪುಸ್ತಕ ಬೇಕಾದವರು ಲೇಖಕಿಯವರನ್ನು ನೇರವಾಗಿ ಸಂಪರ್ಕಿಸಬಹುದು. ಅವರ ನಂಬರನ್ನು ನಾನಿಲ್ಲಿ ಕೊಟ್ಟಿರ್ತೇನೆ. ಮೊದಲನೆಯದು Pampa ದ್ವೀಪದಲ್ಲಿ, ಆ ನಂತರ ಓದಬೇಕಾದದ್ದು ಸಂಗವ್ವೆಯ ನಗ್ನ ನರ್ತನ. ಇನ್ನಷ್ಟು ಪುಸ್ತಕಗಳು ಲೇಖಕಿಯವರ ಕೃತಿಗಳಲ್ಲಿ ಮೂಡಿ ಬರುವಂತಾಗಲಿ ಎಂಬ ಹಾರೈಕೆಯೊಂದಿಗೆ ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಒಂದು ಪುಸ್ತಕದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ವಂದನೆಗಳು ಸ್ನೇಹಿತರೆ.